ಅದು ಯಾವ್ದ್ರದು? ಬೇಡ ಅಂತ ಕೊಟ್ನಲ್ಲ ಅದ್ರದಾ?
ಇದ್ರದ್ದು.
ಹ್ಞೂ ಹ್ಞೂ ಸರಿ ಆಯ್ತು, ಕಿತ್ತಾಕ.
ಇದ್ರದ್ದು.
ಅದು ಬೇಡ, ಕಿತ್ತಾಕ.
ಕಿತ್ತಕ್ಕ ಇದು.
ಹ್ಞೂ. ನೋಡು, ನಾನು ಹೇಳೋದು ಕೇಳಿಸ್ಕೊ. ಸೈಲೆಂಟಾಗಿ, ಜಾಸ್ತಿ ಜೋರಾಗಿ ಮಾತಾಡಬಾರ್ದು.
Johnny, Johnny, yes, Papa.
ಹ್ಞೂ, ನಿಧಾನಕ್ಕೆ ಮಾತಾಡಬೇಕು. ಹೆಣ್ಮಗ ಮನೇಲಿ ಐತೋ ಇಲ್ಲವೋ ಅನ್ನಂಗಿರ್ಬೇಕು, ಆಯಿತಾ?
ಕಾರುಂಡಿ ಬರುತ್ತೆ.
ಹಾಂ, ಜೋರಾಗಿ ಮಾತಾಡಬಾರ್ದು, ಜೋರಾಗಿ ಓಡಾಡಬಾರ್ದು, ಆಯಿತಾ?
ಹ್ಮ್ ಹ್ಮ್ ಹ್ಮ್.
ಕಿರ್ಚಾಡಬಾರ್ದು. ಕೇಳಿಸ್ಕ, ಹೇಳೋದನ್ನ ಅರ್ಥ ಮಾಡ್ಕ. ಒಂದು ಸಲ, ಎಷ್ಟು ಸಲ ಹೇಳಿದ್ದೀನಿ ಹೇಳು, ನಿಧಾನಕ್ಕೆ ಮಾತಾಡಬೇಕು.
ಅಮ್ಮ. ಸೊತ್ತಾಗ.
ಹ್ಞೂ, ಬಡ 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 ಜೋರಾಗಿ ಬಾಯಿದ್ದಷ್ಟು ಬಾಯಿ ಬಿಡ್ಕೊಳೋದಲ್ಲ.
ಅಮ್ಮ ಕಡ್ಡಿ ಮುರಿಲ್ಲ.
ಹ್ಞೂ ಹ್ಞೂ ಆಗ ಹಂಗೆ ನಿಧಾನಕ್ಕೆ ಮಾತಾಡಬೇಕು. ಗುಡ್ ಗರ್ಲ್ ಅಂತೀನಿ, ಇಲ್ಲ ಅಂದರೆ very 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 worst bad girl ಅಂತೀನಿ ನಾನು. ಬೇಡ ನಂಗೆ ಕಡ್ಡಿ ಹಾಕಲ್ಲ, ಸೊಪ್ಪಷ್ಟೆ. ಏನಂತಾಳೆ ಹೇಳಮ್ಮ ನಿನ್ನ? ಏನಂತಾಳೆ ಹೇಳು, ಜೋರಾಗಿ ಕಿರ್ಚಾಡಿದ್ರೆ?
Good girl.
ಜೋರಾಗಿ ಕಿರ್ಚಾಡಿದ್ರಾ?
Bad girl.
ಹ್ಞೂ.
Good girl ಅಂದ್ರೆ ಗುಡ್ ಗರ್ಲ್ ಅಂತ.
ಹ್ಞೂ. ಹ್ಞೂ, ಅಷ್ಟು ಮಾತಾಡು ಸಾಕು. ಕೇಳೋರ್ಗೆ ಮಾತು ಇಂಪಾಗಿರಬೇಕು. ಅಪ್ಪ ಇವಳು ಮಾತಾಡಿದ್ರೆ ಎದ್ದೋಗ್ಬಿಡ್ಬೇಕಪ್ಪ ಅನ್ನೋ ಥರ ಇರಬಾರ್ದು. ಮಗ ಮಾತಾಡ್ತೈತೆ, ಇನ್ನೊಂದೆರಡು ನಿಮಿಷ ಕೇಳೋಣ ಅನ್ನಂಗಿರ್ಬೇಕು, ಆಯಿತಾ?
ಹ್ಮ್.
ಅಪ್ಪ ಇವಳು ಯಾವಳ ಬಾಯ್ ಬಡ್ಕಂತಾವಳಪ್ಪ, ಬೇಡ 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 ಅನ್ಬಾರ್ದು, ಹಂಗೆ ಅನ್ಸ್ಕೊಂಬಾರ್ದು. ಕ್ವಾ, ಆ ಕಡೆ ಇಟ್ಕ.
ಹ್ಮ್. ಇಷ್ಟಪ್ಪು ಕೊಡು.
ಏನು?
ಇಷ್ಟಪ್ಪುದು.
ಏನಮ್ಮ?
ಇನ್ನೂ ಇಷ್ಟಪ್ಪುದು.
ಆಗ ಅದು ತಗೊಳಮ್ಮ ಪಕ್ಕದ್ದು, ಏನು ಕೋಲಾಟ ಆಡಕ್ಕ?
ಹ್ಮ್.
ಆಗ ಅಲ್ಲೊಂದು ಐತಲ್ಲ, ತಗ.
ಇದೆಲ್ಲ ದಪ್ಪುದು.
ದಪ್ಪದ ಬೇಕಾ? ಇದು ಕೊಡ್ತೀನಿ ರೀ, ಇನ್ನು ಬಿಡಿಸಿ. ಇನ್ನು ಇವಾಗ ಸ್ಟಾರ್ಟ್ ಮಾಡಿರೋದು.
ಅದು ದಪ್ಪುದ?
ಹ್ಞೂ.
ಯಾಕಮ್ಮ ಎಲ್ಲ ಸುಳ್ಕೊಟ್ಟಿದ್ಯಾ?
ಏನು?
ಕಡ್ಡಿ ಇಷ್ಟಪ್ಪುದು.
ಹೌದಾ?
ಇದೇನು?
ಅದು ಎಲ್ಲ ಸೊಪ್ಪೆ.
ಇದು ತಿಕ್ಕಲ್ಲ.
ಹಾಂ.
ಇದು.
ಹ್ಞೂ, ಅದು ಚಿಗುರು, ಅದು ಬೇಡ, ಅದು ಬೇಡ, ಅದು ಬೇಡ ಕಣ.
ಬೇಕು. ಬೇಕು.
ನಿನಗೆ ಬೇಕು, ನನಗೆ ಬೇಡ. ಬೇಕಾದರೆ ಇದು.
ಅದು ದಪ್ಪುದ?
ಹ್ಞೂ.
ತೆಕ್ಕೊಡಿ ದಪ್ಪುದು.
ಆಯಿತು, ತಕ್ಕೊಡ್ತೀನಿ, ಸುಮ್ಮನೆ ಇರು. ಇದು ಕೊಡ್ತೀನಿ ಇವಾಗ, ಆಯಿತಾ?
ದಪ್ಪುದ ಇದು?
ಹ್ಞೂ, ತುಂಬ ದಪ್ಪ ಐತೆ ಇದು.
ಇದು ದಪ್ಪ ಐತ.
ಕಣ್ಣಿಗೆ ಗಿಣ್ಣಿಗೆ ಹೊಡ್ಕೊಂಬಿಟ್ಟಿಯ.
ಅಚ್ಚ
ಅದಕ್ಕೆ ಹೇಳು. Johnny Johnny yes papa,
Johnny, Johnny, yes, Papa.
eating sugar no papa,
Eating sugar, no, Papa.
telling lie no papa.
Telling lie, no, Papa.
ನನಗೆ ಹೊಡಿಬೇಡ, ಏಟಾಗುತ್ತೆ. Open your mouth.
Open mouth.
ಹಾ ಹಾ.
Ha ha ha.
ಹ್ಞೂ
Genie.
ಹ್ಞೂ
Genie, Genie, ಹೇಳ್ಕೊಡು.
ಏನು?
ಜೀನಿ, ಜೀನಿ.
ನಂಗದು ಬರಲ್ಲ.
ಜೀನಿ ಹೇಳ್ಕೊಡು.
ನೀನು ಹೇಳ್ಕೊಡು ನನಗೆ, ನಾನು ಕಲ್ತ್ಕೊತೀನಿ. ನನಗೆ ನಮ್ಮ ಸ್ಕೂಲಾಗ ನನಗೆ ಹೇಳ್ಕೊಟ್ಟಿಲ್ಲ ಅದನ್ನು.
Genie, Genie. Genie, Genie, yes, Papa.
Jeeni Jeeni yes papa,
Genie, Genie, yes, Pachi.
Jeeni Jeeni yes ಪಾಜಿ.
Yes, Pachi.
ಹ್ಞೂ
Genie, Genie, yes, Pachi.
ಹ್ಞೂ
ಈ ಉಪಾಯ ಒಂದು ಕಡೆ ಮುಡಾಕಿದ್ದೀನಿ.
ಹ್ಞೂ ಮೂರ ಪರವಾಗಿಲ್ಲ, ನಾನೇನು ಅನ್ನಲ್ಲ. ವೇಸ್ಟ್ ಆಗಿರೋದು ವೇಸ್ಟ್ ಮಾಡಿದ್ರೆ ಏನೂ ಅನ್ನಲ್ಲ, ಚೆನ್ನಾಗಿರೋದು ವೇಸ್ಟ್ ಮಾಡಿದ್ರೆ ಒದೆ ಕೊಡ್ತೀನಿ.
ಮುಡಾಕಿದ್ದೀನಿ.
ಹ್ಞೂ
ಅಮ್ಮ, ಇದು ಕಡ್ಡಿ ಮುರಾಕಲ್ಲ.
3-4 ಮೆಂಬರ್ಸ್ ನೋಡ್ತಾ ಇದ್ದೀರಾ. ದಯವಿಟ್ಟು ಯಾರಿದ್ದೀರಾ ಕಮೆಂಟ್ಸ್ ಮಾಡಿ, ಮೆಸೇಜ್ ಮಾಡಿ, ಹೈಡಲ್ಲಿ ಇರಬೇಡಿ. ತಗೋ.
ಇದು ಕಡ್ಡಿ ದೊಡ್ಡದು.
ಹ್ಞೂ ನ್ಯೂ ಮೆಂಬರ್ಸ್ ಯಾರಿದ್ದೀರಾ ಎಲ್ರಿಗೂ ಸಪೋರ್ಟ್ ಸಿಗುತ್ತೆ.
ಕರುಡಿ
ದಯವಿಟ್ಟು ಎಲ್ಲರೂ ಕಮೆಂಟ್ಸ್ ಮಾಡಿ, ಮೆಸೇಜ್ ಮಾಡಿ, ಲೈಕ್ ಕೊಡಿ. ಲೈವ್ ವಿಡಿಯೋಗೆ ಒಂದು ಲೈಕ್ ಕೊಡಿ.
ಕರುಡಿ.
ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಅಯ್ಯೋ ಅಮ್ಮ, ಕಡ್ಡಿ ತೆಗಿ. ಅಲ್ಲೋಡು, ಏನೋ ಒತ್ತದೆ, ಅದೇನು ಅಂತ ಗೊತ್ತಾಗ್ತಾ ಇಲ್ಲ. ಏನು ಒತ್ತದೆ? ಎಳಿಬೇಡ.
ನೀನ್ ಹೇಳ್ಕ.
ಏನೋ ಆನ್ ಆಯಿತು ಸೆಟ್ಟಿಂಗ್ಸ್ ಏನೋ.